ಮೈ ಸುಡುವಂತಹ ಬಿಸಿಲಿನಲ್ಲಿ ಒಬ್ಬ ವಯಸ್ಸಾದ ಎಪ್ಪತ್ತು ವರ್ಷದ ಅಂಗವಿಕಲ ವೃದ್ಧ ನಡೆಯುವುದಕ್ಕೆ ಆಗುವುದಿಲ್ಲ. ಬೆನ್ನಿಗೆ ಮಡಚಿಟ್ಟಿರುವ ಒಂದು ಬೆಡ್ ಶೀಟನ್ನು ಅದನ್ನು ಸೊಂಟಕ್ಕೆ ಬಿಗಿದುಕೊಂಡು ಟವಲ್ನಲ್ಲಿ ಕಟ್ಟಿಕೊಂಡು ಕೈಯಲ್ಲಿ ಒಂದು ತಂಗಲು ಡಬ್ಬಿಯನ್ನು ಹಿಡಿದುಕೊಂಡು ರೋಡ್ ಮೇಲೆ ಕುಳಿತುಕೊಂಡು ನಡೆಯುತ್ತಿರುತ್ತಾನೆ. ಆವಾಗಲೇ ಆ ಕಡೆಗೆ ಹೋಗುತ್ತಿದ್ದ I A S officer Soumya Pandey ಆತನನ್ನು ನೋಡಿ ತನ್ನ ಕಾರನ್ನು ಸೈಡಿಗೆ ನಿಲ್ಲಿಸಿ ಕಾರು ಇಳಿದು ಆ ವೃದ್ಧನ ಹತ್ತಿರಕ್ಕೆ ಹೋಗುತ್ತಾಳೆ. ಆ ವೃದ್ಧನನ್ನು ನಿಲ್ಲಿಸಿ ಆ ವೃದ್ಧನ ಮುಂದೆ ನೆಲದ ಮೇಲೆ ಕುಳಿತುಕೊಂಡು, ತಾತ, ಈ ಬಿಸಿಲಿನಲ್ಲಿ ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಕೇಳಿದಳು. ಬಂದಿದ್ದು ಯಾರೋ ಗೊತ್ತಿಲ್ಲ ಆ ತಾತನಿಗೆ. ಮುಂದೆ ಕಾಣಿಸುತ್ತಿದೆಯೇ ಆ ಆಫೀಸಿಗೆ ಹೋಗುತ್ತಿದ್ದೇನೆ ಎಂದು ಸಮಾಧಾನ ಹೇಳಿದನು. ಆಗ ಯಾಕೆ ತಾತ, ಅಲ್ಲಿ ನಿಮಗೆ ಏನು ಕೆಲಸವಿದೆ, ಆಫೀಸಿನಲ್ಲಿ ಯಾರನ್ನು ಮೀಟ್ ಮಾಡಬೇಕು ಅಲ್ಲಿ ಎಂದು ಕೇಳಿದಳು. ಆಗ ಆ ವೃದ್ಧ, ಒಂದು ತಿಂಗಳಿಂದ ಆಫೀಸಿನ ಸುತ್ತ ಸುತ್ತುತ್ತಿದ್ದೀನಿ ಅಮ್ಮ, ನಾನು ನಿಂತುಕೊಳ್ಳಲಾರೆ, ನಡೆಯಲಾರೆ, ಈ ವಯಸ್ಸಿನಲ್ಲಿ ನಾನು ಏನೂ ಮಾಡಲಾರೆ, ಕನಿಷ್ಠ ಭಿಕ್ಷೆಯನ್ನು ಬೇಡಲು ಸಹ ನನ್ನ ದೇಹ ನನಗೆ ಸಹಕರಿಸುತ್ತಿಲ್ಲ. ಆದ್ದರಿಂದ ಅಧಿಕಾರಿಗಳನ್ನು ಮೀಟ್ ಮಾಡಿ ಒಂದು ಎಲೆಕ್ಟ್ರಿಕಲ್ ಸೈಕಲ್ ಕೊಡಿಸಿ ಎಂದು ಕೇಳಲು ಹೋಗುತ್ತಿದ್ದೇನೆ. ಆದರೆ ನನ್ನನ್ನು ಆ ಅಧಿಕಾರಿಗಳನ್ನು ಮೀಟ್ ಮಾಡುವುದಕ್ಕೆ ಅನುಮತಿ ಕೊಡುತ್ತಿಲ್ಲ ಎಂದು ಹೇಳುತ್ತಾನೆ. ಪ್ರತಿದಿನಾನೂ ಬರುತ್ತಿದ್ದೇನೆ, ಒಂದು ದಿನ ಆದರೂ ನನ್ನ ಮೇಲೆ ಕನಿಕರ ಬರದೇ ಇರುತ್ತಾ ಎಂದು ಒಳಗಡೆ ಕರೆಯದೇ ಇರುತ್ತಾರಾ ಎಂದ. ವೃದ್ಧನ ಮಾತುಗಳಿಗೆ ಸೌಮ್ಯ ಪಾಂಡೆಗೆ ಕಣ್ಣಲ್ಲಿ ನೀರು ತಿರುಗಿತು. ಹೌದು ತಾತ, ನಿನಗೆ ಪಿಂಚನ್ ಬರುತ್ತೆ ಅಲ್ವಾ, ಮತ್ತೆ ಯಾಕೆ ಭಿಕ್ಷೆ ಬೇಡುವುದು ಎಂದು ಕೇಳಿದಳು. ಆಗ ವೃದ್ಧ, ಎಲ್ಲಮ್ಮ, ಎಷ್ಟು ಬಾರಿ ಪಂಚಾಯಿತಿ ಸುತ್ತ ಸುತ್ತುತ್ತಿದ್ದರೂ ಯಾವ ಅಧಿಕಾರಿಯೂ ಇರಿಸಿಕೊಳ್ಳಲೇ ಇಲ್ಲ. ಕನಿಷ್ಠ ಆ ಎಲೆಕ್ಟ್ರಿಕಲ್ ಸೈಕಲ್ಲಾದರೂ ಕೊಡಿಸಿದರೆ ಭಿಕ್ಷೆಯಾದರೂ ಬೇಡಿಕೊಂಡು ಬದುಕುತ್ತೇನೆ ಎಂದು ಆತನ ಕಷ್ಟಗಳೆಲ್ಲ ಹೇಳಿಕೊಂಡನು ಆ I A S ಆಫೀಸರ್ಗೆ. ಆದರೆ ಆ I A S officer Soumya Pandey ಆ ಕಥೆಯೆಲ್ಲ ಹೇಳಿದ ಆ ಆಫೀಸಿನಲ್ಲಿಯೇ ಸಿ ಡಿ ಒ ಆಫೀಸರ್ ಆಗಿ ಕೆಲಸ ಮಾಡುತ್ತಿದ್ದಾಳೆ. ಆಫೀಸಿಗೆಲ್ಲ ಬಾಸ್ ಆಕೆ, ಅಲ್ಲೇ ಆಕೆ ಪೋಸ್ಟಿಂಗ್. ಆದರೆ ಆಕೆ ಆಫೀಸ್ ಹೊರಗಡೆ. ಇಷ್ಟೆಲ್ಲ ಆಗುತ್ತಿದ್ದರೂ ಆಕೆಗೆ ಇಲ್ಲಿಯವರೆಗೂ ಗೊತ್ತಾಗಲಿಲ್ಲವೆಂದು ತಿಳಿದ ಸೌಮ್ಯ ಕಣ್ಣಲ್ಲಿ ನೀರು, ಸುತ್ತಲೂ ಇದ್ದ ಅಧಿಕಾರಿಗಳ ಮೇಲೆ ಕೋಪ ಬೆಳೆದು ಹೋಗುತ್ತದೆ. ಅಷ್ಟೊತ್ತಿಗೆ ಸೌಮ್ಯ ಪಾಂಡೆ ಹೊರಗಡೆ ಒಬ್ಬ ವೃದ್ಧನ ಜೊತೆ ಮಾತನಾಡುತ್ತಿದ್ದಾಳೆ ಎಂದು ತಿಳಿದು ಮಿಕ್ಕ ಆಫೀಸರ್ಸ್ ಎಲ್ಲ ಓಡಿ ಬಂದು ಅವರಿಬ್ಬರನ್ನು ನೋಡುತ್ತಿರುತ್ತಾರೆ. ಆ ವೃದ್ಧ ಅವರೆಲ್ಲರನ್ನೂ ನೋಡಿ ಸ್ವಲ್ಪ ಆಶ್ಚರ್ಯಗೊಂಡರೂ ಆತನ ಹತ್ತಿರ ಮಾತನಾಡಿದಳು. ಆಫೀಸ್ಗೆಲ್ಲ ಹೆಡ್ ಆದ ಅಧಿಕಾರಿ ಎಂದು ಮಾತ್ರ ಆತನಿಗೆ ಇನ್ನೂ ಗೊತ್ತಾಗಲಿಲ್ಲ. ಆ ವೃದ್ಧನ ಮುಂದೆ ತನ್ನ ಕೆಳಗೆ ಇದ್ದ ಅಧಿಕಾರಿಗಳನ್ನೆಲ್ಲ ಕರೆದು, ಈ ತಾತ ಒಂದು ತಿಂಗಳಿಂದ ನಮ್ಮ ಆಫೀಸಿನ ಸುತ್ತ ಸುತ್ತುತ್ತಿದ್ದರೂ ಸಹ ಯಾರು ಯಾಕೆ ಇರಿಸಿಕೊಳ್ಳುತ್ತಿಲ್ಲ ಎಂದು ಕೇಳಿ ನಡು ರೋಡಿನಲ್ಲೇ ಮರ್ಯಾದೆ ತೆಗೆದು ಬಿಡುತ್ತಾಳೆ. ಈ ತಾತ ಎಲೆಕ್ಟ್ರಿಕಲ್ ಸೈಕಲ್ ಕೊಡಿಸು ಎಂದು ಒಂದು ತಿಂಗಳಿಂದ ನಮ್ಮ ಸುತ್ತಲೇ ತಿರುಗುತ್ತಿದ್ದಾನೆ. ಬೇಗನೆ ಈ ಎಲೆಕ್ಟ್ರಿಕಲ್ ಸೈಕಲ್ ಸೇರುವಂತೆ ಮಾಡಿ. ಹಾಗೆ ಗೌರ್ಮೆಂಟ್ ಇಂದ ಯಾವ ಸೌಲಭ್ಯವೂ ಸಿಗುತ್ತಿಲ್ಲ ಈ ತಾತನಿಗೆ. ಪೆನ್ಷನ್ ನಿಂದ ಹಿಡಿದು ಗೌರ್ಮೆಂಟ್ ಕೊಡುವ ಎಲ್ಲಾ ಸೌಲಭ್ಯಗಳನ್ನು ಪಡೆಯಲು ಅರ್ಹತೆ ಇರುವ ವ್ಯಕ್ತಿ ಈತ. ಒಂದು ವಾರದಲ್ಲಿ ಆ ತಾತನ ಸಮಸ್ಯೆಗಳೆಲ್ಲ ಈಡೇರಬೇಕು ಎಂದು ಆದೇಶ ಕೊಡುತ್ತಾಳೆ. ಅದೆಲ್ಲ ನೋಡಿ ನಂಬಲಾರದೆ ಹೋದನು ಆ ವೃದ್ಧನು. ಇಲ್ಲಿಯವರೆಗೂ ಮಾತಾಡಿದ್ದು ಸಿ ಡಿ ಒ ಅಧಿಕಾರಿ ಎಂದು ತಿಳಿದು ಶಾಕ್ ಆದನು. Soumya Pandey ಅಧಿಕಾರಿಗಳಿಗೆ ಆರ್ಡರ್ ಮಾಡಿ ಇನ್ನು ನಿಮ್ಮ ಕೆಲಸ ಪೂರ್ತಿಯಾಗುವ ತನಕ ನಾನೇ ಹತ್ತಿರ ಇದ್ದು ನೋಡಿಕೊಳ್ಳುತ್ತೇನೆ. ನೀವು ಮನೆಗೆ ಹೋಗಿ ಪ್ರಶಾಂತವಾಗಿ ಮಲಗಿಕೊಳ್ಳಿ. ರೇಷನ್, ಪಿಂಚನ್, ನೀವು ಕೋರಿಕೊಂಡ ಎಲೆಕ್ಟ್ರಿಕಲ್ ಸೈಕಲ್ ಪ್ರತಿಯೊಂದು ಒಂದು ವಾರದಲ್ಲಿ ನಿಮ್ಮ ಮನೆಯ ಮುಂದೆ ಇರುತ್ತವೆ ಎಂದು ಮಾತು ಕೊಡುತ್ತಾಳೆ. Soumya Pandey ಆತನ ಅಷ್ಟು ದಿನಗಳ ಕಷ್ಟವನ್ನು ದೇವತೆಯಾಗಿ ಬಂದು ಒಂದೇ ವಾರದಲ್ಲಿ ತೀರಿಸುತ್ತೇನೆ ಎಂದು ಮಾತು ಕೊಟ್ಟಿದ್ದ ತಕ್ಷಣನೇ ಆ ವೃದ್ಧನಿಗೆ ಖುಷಿಯಾಗಿ ಎರಡು ಕೈಗಳು ಮುಗಿದು ನಮಸ್ಕಾರ ಮಾಡಿ ನೀನು ಚೆನ್ನಾಗಿರಮ್ಮ ಎಂದು ಆಶೀರ್ವಾದ ಮಾಡಿ ಹೋಗಲು ಹೋದನು. ಆ ವೃದ್ಧನನ್ನು ನಿಲ್ಲಿಸಿ Soumya Pandey ಆಟೋವನ್ನು ಮಾತನಾಡಿ ಆ ತಾತನನ್ನು ಮನೆಯ ಹತ್ತಿರ ಕ್ಷೇಮವಾಗಿ ಬಿಡಿ ಎಂದು ಹೇಳಿ ಕಳುಹಿಸುತ್ತಾಳೆ. ಎಷ್ಟು ಒಳ್ಳೆ ಮನಸ್ಸಲ್ವಾ ಆ ತಾಯಿಯದು. ಪ್ರತಿಯೊಂದು ಸಮಸ್ಯೆ ಡೈರೆಕ್ಟ್ ಆಗಿ ಕೇಳಲು ಮೇಲಿನ ಅಧಿಕಾರಿಗಳ ಹತ್ತಿರ ಸಮಯವಿರುವುದಿಲ್ಲ. ಕೆಳಗೆ ಇರುವ ಅಧಿಕಾರಿಗಳೇ ಹಿಡಿಸಿಕೊಂಡು ಲಂಚಗಳನ್ನು ಆಶಿಸದೆ ಪ್ರತಿಯೊಬ್ಬರನ್ನು ಸಮಾನವಾಗಿ ನೋಡಿ ಅವರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡಿದರೆ ಯಾರೊಬ್ಬರು ಪ್ರಭುತ್ವ ಉದ್ಯೋಗಿಗಳನ್ನು ದಾನ ಕೇಳುವುದಿಲ್ಲ. ಕೇವಲ ಅವರ ಹಕ್ಕುಗಳನ್ನು ಪಡೆದುಕೊಳ್ಳಲು ಹೋರಾಡುತ್ತಾರೆ ಅಷ್ಟೇ. ಅದಕ್ಕೂ ಸಹ ಮೇಲಿನ ಅಧಿಕಾರಿಗಳ ಹೆಸರನ್ನು ಹೇಳಿ ಬೇಕಾದವರು ಮತ್ತು ದುಡ್ಡಿರುವ ವ್ಯಕ್ತಿಗಳ ಕೆಲಸ ಮಾತ್ರ ಮಾಡಿದರೆ ಇಂತಹ ಬಡಬಗ್ಗರ ಪರಿಸ್ಥಿತಿ ಇದೇ ತರಹ ಇರುತ್ತದೆ. ಆ ದಿನ ಆ ವೃದ್ಧನ ಅದೃಷ್ಟ ಚೆನ್ನಾಗಿದ್ದು Soumya Pandey ಅವರ ಕಣ್ಣಿಗೆ ಕಾಣಿಸಿದರು. ಇಲ್ಲದಿದ್ದರೆ ಇನ್ನೂ ಎಷ್ಟು ದಿನ ಆ ತರ ಆಫೀಸ್ನ ಸುತ್ತ ಸುತ್ತುತ್ತಿರಬೇಕಾಗಿತ್ತೋ ಪಾಪ. ಗೌರ್ಮೆಂಟ್ ಆಫೀಸರ್ಸ್ ಎಲ್ಲರನ್ನೂ ಸಮಾನವಾಗಿ ನೋಡಿ ಎಲ್ಲ ಸವಲತ್ತುಗಳನ್ನು ಅಮಲು ಆಗುವಂತೆ ಮಾಡುವುದಕ್ಕೆ ಸಂಬಳ ತೆಗೆದುಕೊಳ್ಳುವುದು. ದುಡ್ಡಿರೋನಿಗೆ ಕೆಲಸದ ಆಳಂತೆ ಬದುಕುವುದಕ್ಕಲ್ಲ. ಎಷ್ಟು ಜನ ಇದ್ದಾರೆ ಈ ತರ ಎಲ್ಲರನ್ನೂ ಸಮಾನವಾಗಿ ನೋಡಿ ಕೆಲಸ ಮಾಡುವ ನಿಜಾಯಿತಿ ಆಫೀಸರ್ಸ್. ಇದೆಲ್ಲ ಉತ್ತರ ಪ್ರದೇಶದಲ್ಲಿ ನಡೆದಿರುವ ನಿಜವಾದ ಸಂಘಟನೆ. I A S officer Soumya Pandey ತನ್ನ ಆಫೀಸ್ನ ಮುಂದೆ ಕಾಣಿಸಿದ ಆ ವೃದ್ಧನನ್ನು ಮಾತನಾಡಿದ ಸನ್ನಿವೇಶ. ಈ ಕಥೆಯಂತಹ ಆಫೀಸರ್ಗಳು ನಮ್ಮ ದೇಶದಲ್ಲಿ ತುಂಬಾ ಜನರೇ ಇದ್ದಾರೆ. ಆದರೆ ಅವರಲ್ಲಿ ಎಷ್ಟು ಜನಗಳ ಬಗ್ಗೆ ನಮಗೆ ಗೊತ್ತು? ಅಂತಹ ಕಥೆಗಳನ್ನು ತಿಳಿದುಕೊಳ್ಳಬೇಕಾದರೆ ನಮ್ಮ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ವಿಡಿಯೋ ಕೊನೆಯ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.